ಗರ್ಭಿಣಿ ಇದ್ದಾಗಲೇ ಕೊನೆ ಉಸಿರೆಳೆದ ಸೌಂದರ್ಯ, ಎಷ್ಟು ತಿಂಗಳಾಗಿತ್ತು ಗೊತ್ತಾ? ನಟಿ ಸೌಂದರ್ಯ ಅವರ ದಾರುಣ ಸಾವನ್ನ ಇನ್ನೂ ಕೂಡ ಸಿನಿ ಪ್ರೇಮಿಗಳು ಮರ್ತಿಲ್ಲ. ಆದ್ರೆ ಅವರು ಆ ಸಮಯದಲ್ಲಿ ಗರ್ಭಿಣಿಯಾಗಿದ್ರು. ಆದ ಕಾರಣ ಅಪಘಾತದಲ್ಲಿ ಅಂದು ಕಳೆದುಕೊಂಡಿದ್ದು ಕೇವಲ ಸೌಂದರ್ಯ ಅವರನ್ನ ಮಾತ್ರ ಅಲ್ಲ, ಪುಟ್ಟ ಮಗುವನ್ನು ಕೂಡ. ದಕ್ಷಿಣ ಭಾರತದ ಪ್ರೀತಿಯ ನಟಿ ಸೌಂದರ್ಯ ತಮ್ಮ ಮೂವತ್ತೆರಡನೇ ವಯಸ್ಸಿನಲ್ಲಿ ಗರ್ಭಿಣಿ ಆಗಿದ್ದಾಗ ಎರಡ್ ಸಾವಿರದ ನಾಲ್ಕರ ಏಪ್ರಿಲ್ ಹದಿನೇಳರಂದು ಬೆಂಗಳೂರು ವಿಮಾನ ನಿಲ್ದಾಣದಿಂದ ಸೆಸ್ನಾ ಇನ್ನೂರ ಎಂಬತ್ತು ವಿಮಾನದಲ್ಲಿ ಪ್ರಯಾಣ ಆರಂಭಿಸಿದ್ರು. ವಿಮಾನ ಟೇಕ್ ಆಫ್ ಆಗ್ತಾ ಇದ್ದಂತೆ ಕೆಲವೇ ಕ್ಷಣಗಳಲ್ಲಿ ಭೀಕರ ಸ್ಫೋಟ ಸಂಭವಿಸಿ ಅವರು ಮತ್ತು ಅವರ ಗರ್ಭದಲ್ಲಿದ್ದ ಮಗುವಿನ ಸಮೇತ ಸಾವನ್ನಪ್ಪಿದ್ರು. ಅವರೊಂದಿಗೆ ಇನ್ನೂ ಇಬ್ಬರು ಪ್ರಯಾಣಿಕರು ಸಾವನ್ನಪ್ಪಿದ ಈ ಘಟನೆ ಚಿತ್ರರಂಗ ಹಾಗೂ ಅಭಿಮಾನಿಗಳಲ್ಲಿ ಆಳವಾದ ಶೋಕವನ್ನ ಉಂಟು ಮಾಡಿತು. ಸೌಂದರ್ಯ ಅವರ ಜೀವನವನ್ನ ನೆನಪಿನಲ್ಲಿ ತಾಕೋದು ಮಾತ್ರವಲ್ಲ, ಅವರ ಗರ್ಭಧಾರಣೆಯ ಬದುಕು ಕೂಡ ಈ ದುರ್ಘಟನೆಯೊಂದಿಗೆ ನಾಶವಾಗಿದೆ. ಅವರು ಬಾಲಿವುಡ್ ಹಾಗೂ ದಕ್ಷಿಣ ಭಾರತದ ಕನ್ನಡ, ತಮಿಳು, ತೆಲುಗು, ಮಲಯಾಳಂ ಚಿತ್ರರಂಗದಲ್ಲಿ ಮೆಚ್ಚುಗೆಯ ಪಾತ್ರವನ್ನ ನಿರ್ವಹಿಸಿದ್ರು. ಸೂರ್ಯವಂಶಂ ಚಿತ್ರದಲ್ಲಿ ಅಮಿತಾಬ್ ಬಚ್ಚನ್ ಎದುರು ನಟಿಸಿದ ರಾಧಾ ಪಾತ್ರವು ಅವರ ಪ್ರತಿಭೆಯನ್ನ ಚೆನ್ನಾಗಿ ತೋರಿಸ್ತು. ಆ ಸಮಯದಲ್ಲಿ ವಿಮಾನ ಪೈಲಟ್ ಅಗತ್ಯ ಆರೋಹಣ ವೇಗವನ್ನ ತಲುಪಲು ಸಾಧ್ಯವಾಗದೆ ಅಪಘಾತ ಸಂಭವಿಸಿತು ಅಂತ ಮೂಲ ವರದಿಗಳು ತಿಳಿಸಿವೆ. ಆದ್ರೆ ಇಪ್ಪತ್ತು ವರ್ಷಗಳ ನಂತರ ಕೆಲವು ಮೂಲಗಳು ಈ ಅಪಘಾತ ಸಾಮಾನ್ಯ ವಿಮಾನ ದುರಂತ ಅಲ್ಲ, ಬೇರೆ ಕಾರಣಗಳಿಂದ ಸಂಭವಿಸಿರ್ಬೋದು ಅಂತ ಶಂಕೆ ವ್ಯಕ್ತಪಡಿಸ್ತಾ ಇವೆ. ಈ ಘಟನೆಯಿಂದ ಸೌಂದರ್ಯ ಅವರ ಗರ್ಭದಲ್ಲಿದ್ದ ಮಗು ಕೂಡ ಸಾವನ್ನಪ್ಪಿತು. ಈ ಘಟನೆ ಕುಟುಂಬಕ್ಕೆ ಮತ್ತು ಪ್ರೇಕ್ಷಕರಿಗೆ ದೊಡ್ಡ ದುಃಖವನ್ನುಂಟು ಮಾಡಿತು. ಇಪ್ಪತ್ತು ವರ್ಷಗಳ ಬಳಿಕವೂ ಈ ದುರ್ಘಟನೆ ಮತ್ತು ಗರ್ಭಿಣಿಯ ಸೌಂದರ್ಯದ ಸಾವಿನ ಸತ್ಯ ಜನರ ಕುತೂಹಲವನ್ನ ಹೆಚ್ಚಿಸ್ತಾ ಇದೆ. ನಟಿ ಸೌಂದರ್ಯ ಸಾವನ್ನಪ್ಪಿದಾಗ ಅವರು ಏಳು ತಿಂಗಳ ಗರ್ಭಿಣಿಯಾಗಿದ್ರು. ಆದ್ರೆ ಅವರ ಕನಸಿನ ಕೂಸು ಹೊರಬರುವ ಮೊದಲೇ ಸ್ವತಃ ತಾವೇ ಜೀವನದ ಪಯಣವನ್ನ ಮುಗಿಸಿದ್ರು. ಆದ್ರೂ ಕೂಡ ತಮ್ಮ ಅತ್ಯುನ್ನತ ನಟನೆಯ ಸಿನಿಮಾಗಳ ಮೂಲಕ ಸೌಂದರ್ಯ ಇಂದಿಗೂ ನಮ್ಮೆಲ್ಲರ ಮನಸ್ಸಿನಲ್ಲಿ ಇದ್ದಾರೆ.